ನಮಸ್ಕಾರ, ಉತ್ತರ ಕರ್ನಾಟಕ ನ್ಯೂಸ್ನ ನ್ಯೂಸ್ ಬುಲೆಟಿನ್ಗೆ ಸ್ವಾಗತ. ನಾನು ಹನುಮಂತ್. ಬನ್ನಿ ಕ್ವಿಕ್ ಆಗಿ ನೋಡೋಣ ಈ ಕ್ಷಣದ ಪ್ರಮುಖ ಸುದ್ದಿಗಳನ್ನ. ಕಾವಿಧಾರಿಗಳನ್ನ ಬಸವ ತಾಲಿಬಾನಿಗಳು ಎಂಬ ಕಾಡಸಿದ್ದೇಶ್ವರ ಶ್ರೀಗಳ ಹೇಳಿಕೆಯ ವಿಚಾರವಾಗಿ ಬೀದರ್ನಲ್ಲಿ ಬಸವ ಗಂಗೋತ್ರಿ ಪೀಠದ ಜಗದ್ಗುರು ಚನ್ನಬಸವ ಸ್ವಾಮೀಜಿ ಕಿಡಿಯನ್ನ ಕಾರಿದ್ದಾರೆ. ಕನ್ಹೇರಿ ಶ್ರೀಗಳಿಗೆ ಸ್ವಾಮೀಜಿ ಆಗುವ ಯಾವ ಲಕ್ಷಣಗಳು ಹಾಗೂ ಅರ್ಹತೆ ಇಲ್ಲ. ಅವರ ನಾಲಿಗೆ ಹಾಗೂ ಹೃದಯ ಎರಡಕ್ಕೂ ಸಂಸ್ಕಾರವಿಲ್ಲ. ಬಾಯಿ ಬಿಟ್ರೆ ಅಶ್ಲೀಲ ಪದಗಳು ಹಾಗೂ ಬೈಗುಳಗಳನ್ನೇ ಅವರು ಅವ್ರ ಬಾಯಿಯಿಂದ ಉದುರುತ್ತವೆ. ಅವರು ಕಾಡಸಿದ್ದೇಶ್ವರ ಪೀಠಕ್ಕೆ ಪೀಠಾಧ್ಯಕ್ಷರಾಗಿದ್ದೇ ಒಂದು ದುರಂತ. ಜನರು ಕಾಡಸಿದ್ದೇಶ್ವರ ಸ್ವಾಮೀಜಿ ಎನ್ನುತ್ತಿಲ್ಲ, ಕಾಡು ಪ್ರಾಣಿ ಅಂತಿದ್ದಾರೆ. ಮಾಧ್ಯಮದಲ್ಲಿ, ಪತ್ರಿಕೆಗಳಲ್ಲಿ ಫೋಟೋ ಬರಲಿ ಅಂತ ಇಂತಹ ಹೇಳಿಕೆಗಳನ್ನ ನೀಡ್ತಿದ್ದಾರೆ. ಯಾವುದೋ ಒಂದು ಪಕ್ಷವನ್ನ ಸಂತೋಷಪಡಿಸಲು ಈ ರೀತಿ ಟೀಕೆಗಳನ್ನ ಮಾಡ್ತಿದ್ದಾರೆ. ಕನೇರಿ ಮಠದ ಸ್ವಾಮೀಜಿ ತುಂಬಾ ಕೆಟ್ಟ ಪದಗಳನ್ನ ಈಗಾಗಲೇ ಬಳಸಿದ್ದಾರೆ. ಈ ಎಲ್ಲಾ ಬೈಗುಳಗಳನ್ನ ಕೇಳಿ ನಾವು ಸುಮ್ಮನೆ ಕೂತ್ರೆ ಸಮಾಜಕ್ಕೆ ತಪ್ಪು ಸಂದೇಶ ಹೋಗುತ್ತೆ. ಬಸವ ಭಕ್ತರೆಲ್ಲರೂ ಒಟ್ಟಾಗಿ ಕನೇರಿ ಶ್ರೀಗಳ ವಿರುದ್ಧ ಹೋರಾಟ ಮಾಡಲು ತಯಾರಾಗಬೇಕು. ಇದನ್ನೆಲ್ಲ ಕೇಳಿ ನಾವು ಬಾಯಿ ಮುಚ್ಚಿ ಕೂತ್ರೆ ಇನ್ನಷ್ಟು ತಮ್ಮ ಬಾಯಿಯನ್ನ ಹರಿಬಿಡ್ತಾರೆ. ಅದರಿಂದ ಅವರಿಗೆ ಎಚ್ಚರಿಕೆ ನೀಡಲು ವಿರಕ್ತರೆಲ್ಲರೂ ಒಟ್ಟಾಗಿ ಹೋರಾಟವನ್ನ ಮಾಡಬೇಕು. ಬಸವ ಭಕ್ತರಿಗೆ ಹಾಗೂ ವಿರಕ್ತ ಮಠಗಳ ಪೀಠಾಧಿಪತಿಗಳು ಜಗದ್ಗುರು ಚನ್ನಬಸವ ಸ್ವಾಮೀಜಿ ಈ ರೀತಿ ಒಂದು ಕಿವಿ ಮಾತನ್ನ ಹೇಳಿರುವಂಥದ್ದು. ಇದೇ ವೇಳೆ ನಮ್ಮ ಬೀದರ್ನ ಪ್ರತಿನಿಧಿ ದೇವರಾಜ್ ನೇರವಾಗಿ ಅವರ ಜೊತೆ ಚಿಟ್ಚಾಟನ್ನ ಮಾಡಿದ್ದಾರೆ. ಹಾಗಿದ್ರೆ ಸ್ವಾಮೀಜಿ ಏನ್ ಹೇಳಿದ್ರು, ಬನ್ನಿ ಕ್ವಿಕ್ ಆಗಿ ನೋಡೋಣ.
ಕನೇರಿ ಮಠದ ಸ್ವಾಮಿ ಮೊದಲನೇದು ಹೇಳಬೇಕಂದ್ರೆ, ಆ ಸ್ವಾಮಿ ಆಗಲಿಕ್ಕೆ ಆತನಿಗೆ ಒಂದು ಯಾವ ಲಕ್ಷಣಗಳು ಇಲ್ಲ, ಅರ್ಹತೆಯೂ ಇಲ್ಲ. ಅವರು ನಾಲಿಗೆಗೆ ಸಂಸ್ಕಾರ ಇಲ್ಲ, ಅವರ ಹೃದಯಕ್ಕೆ ಸಂಸ್ಕಾರ ಇಲ್ಲ. ಬಾಯಿ ಬಿಟ್ಟರೆ ಬರೀ ಆ ಒಂದು ಅಶ್ಲೀಲ ಪದಗಳು ಮತ್ತು ಬೈಗಳೇ ಆ ಮಾತಿನಲ್ಲಿ ಉದುರ್ತವೆ ಅವ್ರ ಬಾಯಿಯಿಂದ. ಅದಕ್ಕಾಗಿ ಮೊದಲು ಅವರು ಸ್ವಾಮಿ ಆಗಲಿಕ್ಕೆ ಯೋಗ್ಯ ಅಲ್ಲ. ಇನ್ನೊಂದು, ಅವನು ಲಿಂಗಾಯತ ಧರ್ಮದ ಅನುಯಾಯಿ ಆಗಿದ್ದರೂ ಕೂಡ ಕಾಡಸಿದ್ದೇಶ್ವರ ಶರಣರ ಒಂದು ಮಹಾಶರಣರ ಪೀಠಕ್ಕೆ ಪೀಠಾಧ್ಯಕ್ಷರಾಗಿದ್ದೇ ಒಂದು ದುರಂತ. ಆ ಒಂದು ಕಾಡಸಿದ್ದೇಶ್ವರ ಶರಣರ ಪೀಠಕ್ಕೆ ಆಗಿರುವಂಥದ್ದು ಇಂತಹ ಒಂದು ಬಸವ ತತ್ವದ ಅನುಯಾಯಿಗಳನ್ನೇ ಟೀಕೆ ಮಾಡ್ತಕ್ಕಂಥದ್ದು, ನಿಂದೆ ಮಾಡ್ತಕ್ಕಂಥದ್ದು ಇದು ಬಹಳ ಒಂದು ದುರಂತ. ಯಾಕೆ ನಮಗೇನು ಅನ್ನಿಸ್ತದೆ, ಆ ಕಾಡಸಿದ್ದೇಶ್ವರ ಸ್ವಾಮಿಗೆಲ್ಲ ಎಲ್ಲರೂ ಕಾಡಸಿದ್ದೇಶ್ವರ ಸ್ವಾಮಿಗಳಂತ ಇಲ್ಲ, ಕಾಡು ಪ್ರಾಣಿ ಅಂತ ಕರಿತಾ ಇದ್ದಾರೆ. ಅವ್ರ ನಾಲಿಗೆ ಸಂಸ್ಕಾರ ಇಲ್ಲ, ಹೃದಯಕ್ಕೆ ಸಂಸ್ಕಾರ ಇಲ್ಲ. ಇನ್ನೊಂದು ನನಗೇನು ಅನಿಸ್ತದೆ, ಪದೇ ಪದೇ ಯಾಕೆ ಅವರು ಬಸವ ತತ್ವ ಅನುಯಾಯಿಗಳನ್ನು ಟೀಕೆ ಮಾಡ್ತಾರಂದರೆ, ಬಹುಶಃ ಪತ್ರಿಕೆಗಳಲ್ಲಿ, ಟಿವಿಗಳಲ್ಲಿ ನನ್ನ ಫೋಟೋ ಬರಲಿ, ಹೆಚ್ಚಿಗೆ ಪ್ರಚಾರ ಆಗಲಿ, ಮುಂದಿನ ಎಲೆಕ್ಷನ್ದಾಗ ಏನಾದರೂ ಎಲೆಕ್ಷನ್ ನಿಂತ್ಕೊಂಡು ಅವರು MLA ಆಗ್ಬೇಕು, MP ಆಗ್ಬೇಕಂತ ಆಸೆ ಇರ್ಬೋದು, ಯಾರಾದರೂ ಪಕ್ಷ ನೀವು ಟಿಕೆಟ್ ಕೊಡ್ತೇವೆ ಅಂತ ಹೇಳಿರ್ಬೋದು, ಅವರಿಗೆ ಸಂತೋಷಗೊಳಿಸೋ ಸಲುವಾಗಿ ಬಸವ ತತ್ವ ಅನುಯಾಯಿಗಳಿಗೆ ಟೀಕೆ ಮಾಡ್ತಾ ಇದ್ದಾರೆ ಅಂತ ನನಗನ್ನಿಸ್ತಾ ಇದೆ.
ಕೆಕೆಆರ್ಡಿಬಿ ಮತ್ತು 15ನೇ ಹಣಕಾಸು ಯೋಜನೆಯಡಿಯಲ್ಲಿ ಜಿಲ್ಲಾ ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಇಲಾಖೆ ವತಿಯಿಂದ ಹುಲಸೂರು ಪಟ್ಟಣದಲ್ಲಿ 30 ಹಾಸಿಗೆಯ ಆರೋಗ್ಯ ಕೇಂದ್ರವನ್ನ 50 ಹಾಸಿಗೆಗಳ ಆರೋಗ್ಯ ಕೇಂದ್ರವನ್ನಾಗಿ ಮೇಲ್ದರ್ಜೆಗೆ ಏರಿಸಿ 6 ಕೋಟಿ 45 ಲಕ್ಷ ರೂಪಾಯಿ ಕಾಮಗಾರಿಗೆ ಸಚಿವ Eshwar Khandre ಹಾಗೂ ಶಾಸಕ ಶರಣು ಸಲ್ಗಾರ್ ಭೂಮಿ ಪೂಜೆಯನ್ನು ನೆರವೇರಿಸಿದರು. ಒಂದು ವರ್ಷದ ಅವಧಿಯೊಳಗೆ ಕಾಮಗಾರಿಯನ್ನು ಸಂಪೂರ್ಣವಾಗಿ ಮಾಡಬೇಕು, ಕಳಪೆ ಕಾಮಗಾರಿ ಮಾಡಿದ್ರೆ ಸೂಕ್ತ ಕ್ರಮ ಕೈಗೊಳ್ಳಲಾಗುವುದು ಅಂತ ಸಚಿವ Eshwar Khandre ಗುತ್ತಿಗೆದಾರರಿಗೆ ಖಡಕ್ ಎಚ್ಚರಿಕೆಯನ್ನ ನೀಡಿದರು. ಈ ಸಂದರ್ಭದಲ್ಲಿ ವಿಜಯ್ ಸಿಂಗ್, ಬಾಬು ಹನ್ನಾ ನಾಯಕ್, ಮಾಲಾ ಬಿ ನಾರಾಯಣರಾವ್ ಸೇರಿ ಹಲವರು ಉಪಸ್ಥಿತರಿದ್ದರು. ಭಾಲ್ಕಿ ತಾಲೂಕಿನ ಸುಮಾರು 8 ವಿಶೇಷ ಚೇತನ ಫಲಾನುಭವಿಗಳಿಗೆ SFC ಯೋಜನೆಯಡಿಯಲ್ಲಿ ಸೌರಶಕ್ತಿ ಚಾಲಿತ ಜೀವನೋಪಾಯ ಯಂತ್ರಗಳನ್ನು ಜಿಲ್ಲಾ ಉಸ್ತುವಾರಿ ಸಚಿವರಾಗಿರುವ Eshwar Khandre ಅವರು ವಿತರಿಸಿದರು. ಚಿಪ್ಸ್ ಮಷೀನ್, ಮೆಣಸಿನಕಾಯಿ ಪುಡಿ ಮಷೀನ್, ಅಗರಬತ್ತಿ ತಯಾರಿಕಾ ಯಂತ್ರ, ರೊಟ್ಟಿ ಮಾಡುವ ಯಂತ್ರ, ಹೊಲಿಗೆ ಯಂತ್ರ ಸೇರಿದಂತೆ ವಿಭಿನ್ನ ಉದ್ಯಮ ಯಂತ್ರಗಳನ್ನು ಫಲಾನುಭವಿಗಳಿಗೆ ಒದಗಿಸಲಾಯಿತು. ಸರ್ಕಾರವು ವಿಶೇಷ ಚೇತನ ನಾಗರಿಕರಿಗೆ ಮನೆ ಮಟ್ಟದಲ್ಲಿ ಸ್ವಯಂ ಉದ್ಯೋಗ ಆರಂಭಿಸಿ ಆರ್ಥಿಕ ಸ್ವಾವಲಂಬಿಯಾಗಲು ಅಗತ್ಯ ಸಹಾಯವನ್ನು ಒದಗಿಸಲಿದೆ ಅಂತ ಸಚಿವರು ತಿಳಿಸಿದರು. ವಿಶೇಷ ಚೇತನರು ಸ್ವತಃ ಸಣ್ಣ ಉದ್ಯಮ ಶುರು ಮಾಡಿ ಸ್ಥಿರ ಆದಾಯವನ್ನು ಗಳಿಸುವತ್ತ ಈ ಯೋಜನೆ ಮಹತ್ವದ ಹೆಜ್ಜೆ ಆಗಿದೆ. ಫಲಾನುಭವಿಗಳ ಮುಖದಲ್ಲಿ ಕಂಡ ಆತ್ಮವಿಶ್ವಾಸ ಮತ್ತು ಸಂತೋಷ ನಮ್ಮ ಕಾರ್ಯಕ್ಕೆ ಮತ್ತಷ್ಟು ಪ್ರೇರಣೆಯಾಗುತ್ತದೆ ಅಂತ ಸಚಿವ Eshwar Khandre ಹೇಳಿದರು. ಪುರಸಭೆ ಅಧಿಕಾರಿಗಳು ಹಾಗೂ ಸ್ಥಳೀಯ ಗಣ್ಯರು ಉಪಸ್ಥಿತರಿದ್ದರು. ಕಲಬುರಗಿ ಜಿಲ್ಲೆಯ ಆಳಂದ ತಾಲೂಕಿನ ಮತಗಳ್ಳತನ ಪ್ರಕರಣಕ್ಕೆ ಸಂಬಂಧಿಸಿದಂತೆ ಚುನಾವಣಾ ಆಯೋಗದ ಮೇಲೆ ಆರೋಪ ಮಾಡುವುದು ಸರಿಯಲ್ಲ ಅಂತ ರಾಹುಲ್ ಗಾಂಧಿಗೆ ಪತ್ರ ಬರೆದಿರುವಂತಹ ನ್ಯಾಯಮೂರ್ತಿ SN Dhingra, Nirmal Kaur ಸೇರಿದಂತೆ 272 ಬುದ್ಧಿಜೀವಿಗಳು ಆಳಂದಕ್ಕೆ ಭೇಟಿ ನೀಡಿ ಪರಿಶೀಲಿಸಲಿ ಎಂದು ರಾಜ್ಯ ಯೋಜನಾ ಆಯೋಗದ ಉಪಾಧ್ಯಕ್ಷ ಆಳಂದ್ ಶಾಸಕ BR Patil ತಿಳಿಸಿದ್ದಾರೆ. ನಗರದ ಪತ್ರಿಕಾ ಭವನದಲ್ಲಿ ಸುದ್ದಿಗೋಷ್ಠಿಯನ್ನು ಉದ್ದೇಶಿಸಿ ಮಾತನಾಡಿದ ಅವರು, ಮತಗಳ್ಳತನದ ಆರೋಪದ ಬಗ್ಗೆ ಪತ್ರ ಬರೆದಿರುವ ಬುದ್ಧಿಜೀವಿಗಳು, ನಿವೃತ್ತ ನ್ಯಾಯಾಧೀಶರು ತಮ್ಮ ತಾಲೂಕಿನ ಸ್ಥಳಗಳಿಗೆ ಭೇಟಿ ನೀಡಲಿ, ಹೇಗೆ ಮತಗಳ್ಳತನ ಆಗಿದೆ, ಮತಗಳ್ಳತನಕ್ಕೆ ಮಾಡಿರುವ ತಂತ್ರಗಳೇ ಎಲ್ಲವೂ ಖುದ್ದಾಗಿ ತಿಳಿದುಕೊಳ್ಳಲಿ, ಇದಕ್ಕೆ ಬೇಕಾಗುವ ಎಲ್ಲ ರೀತಿಯ ಖರ್ಚು ವೆಚ್ಚಗಳನ್ನು ಭರಿಸಲು ನಾನು ಸಿದ್ಧನಿದ್ದೇನೆ ಎಂದರು. ಇನ್ನು ತನಿಖೆ ಹಂತದಲ್ಲಿ ಬುದ್ಧಿಜೀವಿಗಳು ಪತ್ರ ಬರೆದು ಹೇಳಿಕೆ ನೀಡುವುದು ಸರಿಯಲ್ಲ, ಒಂದು ವೇಳೆ ಹಾಗೆ ಹೇಳುವುದಾದರೆ ತನಿಖೆ ಸಂಪೂರ್ಣ ಮುಗಿದ ಬಳಿಕ ಹೇಳಿಕೆ ಕೊಡಲಿ ಎಂದರು. ಇನ್ನು ನಾನೀಗ ಬಹಿರಂಗ ಪತ್ರ ಬರೆದಿದ್ದೇನೆ, ಇಲ್ಲಿಗೆ ಬಂದು ನೋಡಲಿ, ಮತಗಳ್ಳತನ ಆಗಿರುವ ಬಗ್ಗೆ ಸಂಪೂರ್ಣವಾಗಿ ಸಾಬೀತುಪಡಿಸ್ತೇನೆ ಎಂದು ಸವಾಲು ಹಾಕಿದರು. ಆಳಂದದಲ್ಲಿ ಮತಗಳ್ಳತನ ಆಗಿದೆ ಎಂದು ನಾನಷ್ಟೇ ದೂರು ಕೊಟ್ಟಿಲ್ಲ, ಈಗ ಈ ಬಗ್ಗೆ ಸ್ವತಃ ಚುನಾವಣಾ ಅಧಿಕಾರಿಯೇ ದೂರು ನೀಡಿದ್ದಾರೆ. ಇದು ನಿಜ ಎಂದು ಗೊತ್ತಾದ ಬಳಿಕವೇ ಆಳಂದ್ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲಾಗಿದೆ. ಪ್ರಕರಣ ದಾಖಲಾದ ಬಳಿಕ ತನಿಖೆಗೆ ಒತ್ತಾಯಿಸಿದ್ದೇವೆ ಎಂದರು.
ನಡೆಸುವ ಉದ್ದೇಶ ಏನು, ಆಳಂದದಲ್ಲಿ ಓಟ್ ಚೋರಿ ಪ್ರಕರಣದಲ್ಲಿ ರಾಹುಲ್ ಗಾಂಧಿ ಅವರು ದೆಹಲಿಯಲ್ಲಿ ಮಾಧ್ಯಮದ ಜೊತೆಗೆ ಎಲ್ಲ ವಿವರಗಳನ್ನು ಕೊಟ್ಟಿದ್ದಾರೆ.
ಈ ಮಧ್ಯ 227 ಜನ ಬುದ್ಧಿಜೀವಿಗಳು, ನಿವೃತ್ತ ನ್ಯಾಯಮೂರ್ತಿಗಳು ಒಂದು ಕಾಗದ ಬರೆದಿದ್ದಾರೆ ರಾಹುಲ್ ಗಾಂಧಿ ಅವರಿಗೆ, ನೀವು ಈ ಥರ ಚುನಾವಣೆ ಆಯೋಗದ ಮೇಲೆ ಆರೋಪ ಮಾಡೋದು ಸರಿಯಲ್ಲ, ಅದೊಂದು ಸ್ವತಂತ್ರ ಸಂವಿಧಾನ ಸಂಸ್ಥೆ ಅಂತ ಒಂದು ಪತ್ರ ಬರೆದಿದ್ದಾರೆ. ಅವರಿಗೆ ಪತ್ರ ಬರೆಯುವಂಥ ಸ್ವಾತಂತ್ರ್ಯ ಇದೆ. ಆದರೆ ನನ್ನ ವಾದ ಏನಂದರೆ, ಇಲ್ಲಿ ತನಿಖೆ ನಡೆಯುವಂಥ ಸಂದರ್ಭದಲ್ಲಿ ತಮ್ಮಂಥ ದೊಡ್ಡವರು ಹಸ್ತಕ್ಷೇಪ ಮಾಡಿ ಅದರ ಮೇಲೆ ಪ್ರಭಾವ ಬೀರುವಂಥ ಕೆಲಸವನ್ನು ಮಾಡಬಾರ್ದಾಗಿತ್ತು. ತನಿಖೆ ಮುಗಿದ ಮೇಲೆ ತಾವೇನಾದರೂ ಇದ್ರ ಬಗ್ಗೆ ಹೇಳಬೇಕಾಗಿತ್ತು, ಅಥವಾ ತನಿಖೆಗಿಂತ ಮುಂಚೆ ಹೇಳಬೇಕಾಗಿತ್ತು. ಈಗ 227 ಜನ ರಾಹುಲ್ ಗಾಂಧಿಗೆ ಏನು ಪತ್ರ ಬರೆದಿದ್ದಾರೆ, ಅವರಿಗೆ ನಾನು ಬಹಿರಂಗ ಪತ್ರ ಬರಿತಾ ಇದ್ದೀನಿ. ದಯಮಾಡಿ ತಾವು ಆಳಂದಕ್ಕೆ ಬರ್ರಿ, ಆಳಂದಕ್ಕೆ ಬಂದು ನೋಡ್ರಿ, ನಾನು ಸಂಪೂರ್ಣವಾಗಿ ಸಾಬೀತು ಮಾಡಿಕೊಡ್ತೀನಿ ಆಳಂದಲ್ಲಿ ಓಟ್ ಚೋರಿ ಪ್ರಕರಣ ಯಾವ ಥರ ನಡೆದಿತ್ತು. ಮತ್ತು ಈ ಆರೋಪ ನನ್ನ ಕಡೆಯಿಂದ ಆಗಿಲ್ಲ, ಕಂಪ್ಲೇಂಟು ಚುನಾವಣಾ ಅಧಿಕಾರಿ ಕಂಪ್ಲೇಂಟ್ ಕೊಟ್ಟ ಮೇಲೆ FIR ಆಗಿದೆ. ಅದು ಭಾಳ ಜನಕ್ಕೆ ಗೊತ್ತಿಲ್ಲ. ನನ್ನ ಕಂಪ್ಲೇಂಟ್ ಮೇಲೆ ವೆರಿಫೈ ಮಾಡಿದ್ರು, ಅವರಿಗೆ ಇದರಲ್ಲಿ ಎಲ್ಲ ಫೋರ್ಜರಿ ಇದೆ ಅಂತ ಗೊತ್ತಾದ ಮೇಲೆ ಅವಾಗ FIR ಆಗಿದೆ. ಸೊ 225 ಜನ ಎಲ್ಲ ಗೌರವಾನ್ವಿತರಿಗೆ ನಾನು ಆಮಂತ್ರಣ ಕೊಡ್ತಾ ಇದ್ದೀನಿ. ಆಳಂದಕ್ಕೆ ಬರ್ರಿ, ನಾನು ಸಾಬೀತು ಮಾಡಿ ತೋರಿಸ್ತೀನಿ.
ಮಾಜಿ ಸಂಸದ ಪ್ರತಾಪ್ ಸಿಂಹ ಹಾಗೂ ಶಾಸಕ ಯತ್ನಾಳ್ ವಿರುದ್ಧ ನ್ಯಾಯಾಲಯಕ್ಕೆ ಹರಿಬಿಟ್ಟಿದ್ದ ಎಸ್ಡಿಪಿಐ ಮುಖಂಡನ ಮೇಲೆ ರಾಮನಗರ್ ಟೌನ್ ಠಾಣೆಯಲ್ಲಿ ಎಫ್ಐಆರ್ ದಾಖಲಾಗಿದೆ. ನವೆಂಬರ್ 23ರಂದು ಎಸ್ಡಿಪಿಐ ವತಿಯಿಂದ ನಡೆದಿದ್ದ ರಾಜ್ಯೋತ್ಸವ ಕಾರ್ಯಕ್ರಮದಲ್ಲಿ ಎಸ್ಡಿಪಿಐ ರಾಜ್ಯ ಸಂಚಾಲಕ ಮೌಲಾನಾ ನೂರುದ್ದೀನ್ ಪ್ರತಾಪ್ ಸಿಂಹ ಹಾಗೂ ಯತ್ನಾಳ್ ವಿರುದ್ಧ ಅಪೇಕ್ಷಾರ್ಹ ಪದವನ್ನ ಬಳಕೆ ಮಾಡಿ ವಿವಾದಾತ್ಮಕ ಭಾಷಣವನ್ನ ಮಾಡಿದ್ರು. ಈ ವಿಡಿಯೋ ಸಾಮಾಜಿಕ ಜಾಲತಾಣದಲ್ಲಿ ವೈರಲ್ ಆಗಿತ್ತು. RSS ಹಾಗೂ ಹಿಂದೂ ಮುಖಂಡರ ಬಗ್ಗೆ ಅವಹೇಳನ ಮಾಡಿರೋ ಆರೋಪದಡಿಯಲ್ಲಿ ಬಿಜೆಪಿ ಕಾರ್ಯಕರ್ತ ಸಿದ್ದರಾಜು ಎಂಬುವರು ಈ ಬಗ್ಗೆ ರಾಮನಗರ್ ಟೌನ್ ಠಾಣೆಯಲ್ಲಿ ದೂರು ದಾಖಲಿಸಿದರು. ದೂರಿನ ಅನ್ವಯ ಎಸ್ಡಿಪಿಐ ಸಂಚಾಲಕ ಮೌಲಾನಾ ನೂರುದ್ದೀನ್, ಜಿಲ್ಲಾಧ್ಯಕ್ಷ ಅಮ್ಜಾದ್ ಶರೀಫ್ ಹಾಗೂ ತಾಲೂಕು ಅಧ್ಯಕ್ಷ ಸುಲ್ತಾನ್ ಅಲಿ ಖಾನ್ ವಿರುದ್ಧ ಎಫ್ಐಆರ್ ದಾಖಲಾಗಿದೆ. ಶ್ರೀಗಳ ಬಗ್ಗೆ HDK ಚಿಲ್ಲರೆ ಹೇಳಿಕೆ ನೀಡುವುದನ್ನ ಬಿಡಬೇಕು, ಹಾಗಿದ್ರೆ ಕುಮಾರಸ್ವಾಮಿಗೆ ಶ್ರೀಗಳು ಆಶೀರ್ವಾದ ಬೇಡವಾ ಅಂತ ಮಾಗಡಿ ಶಾಸಕ ಬಾಲಕೃಷ್ಣ ಪ್ರಶ್ನೆಯನ್ನ ಮಾಡಿದ್ದಾರೆ. ನಾಯಕತ್ವ ಬದಲಾವಣೆ ವಿಚಾರವಾಗಿ ಸ್ವಾಮೀಜಿಗಳು ಧರ್ಮ ರಕ್ಷಣೆ ಮಾಡಬೇಕು, ರಾಜಕೀಯಕ್ಕೆ ಎಂಟ್ರಿ ಆಗಬಾರದು ಎಂಬ ಕೇಂದ್ರ ಸಚಿವ HD Kumaraswamy ಹೇಳಿಕೆ ಕುರಿತು ಸುದ್ದಿಗೋಷ್ಠಿಯನ್ನ ನಡೆಸಿ ಪ್ರತಿಕ್ರಿಯೆ ನೀಡಿರುವಂತಹ ಅವರು, ಸಿಎಂ ಆದಾಗ ಶ್ರೀಗಳು ಕುಮಾರಸ್ವಾಮಿ ಏನು ಸ್ವಯಂ ಘೋಷಿತ ದೇವಮಾನವರ ಅಂತ ತಿರುಗೇಟನ್ನು ನೀಡಿದರು. ನಾನು ರಾಜಕೀಯಕ್ಕೆ ಹೊಸದಾಗಿ ಬಂದ ವೇಳೆ ಚುಂಚನಗಿರಿ ಶ್ರೀಗಳ ನೇತೃತ್ವದಲ್ಲಿ ಚೆನ್ನಾರೆಡ್ಡಿ ಆಯೋಗದ ವಿರುದ್ಧ ಹೋರಾಟ ಆಯಿತು. ಆ ಹೋರಾಟ ಮಾಡಿದ್ದೇ ದೇವೇಗೌಡರು ಸಿಎಂ ಮಾಡಲು. ಆಗ ದೇವೇಗೌಡರು ಮುಖ್ಯಮಂತ್ರಿ ಆದರು. ಆಗ ಅದೇ ಶ್ರೀಗಳ ಬಗ್ಗೆ HDK ಚಿಲ್ಲರೆ ಹೇಳಿಕೆ ನೀಡುವುದನ್ನು ಬಿಡಬೇಕು ಎಂದು ಕಿಡಿಕಾರಿದ್ರು. ಅಲ್ಲದೆ ನವೆಂಬರ್ ಕ್ರಾಂತಿ ಎಂಬ ವಿಚಾರಕ್ಕೆ ಪ್ರತಿಕ್ರಿಯಿಸಿ, ಸದ್ಯ ಯಾವುದೇ ಕ್ರಾಂತಿ ಇಲ್ಲ, ನಾವೆಲ್ಲ 2028ಕ್ಕೆ ಹೋರಾಟಕ್ಕೆ ಸಿದ್ಧವಾಗಿದ್ದೇವೆ. ಸಿಎಂ DCM ನಡುವೆ ಏನು ಒಪ್ಪಂದ ಅನ್ನೋದ್ರ ಬಗ್ಗೆ ನಾವ್ಯಾಕೆ ಬಹಿರಂಗವಾಗಿ ಹೇಳಬೇಕು, ಸಮಯ ಬಂದಾಗ ಎಲ್ಲ ಕುತೂಹಲಗಳನ್ನು ತಣ್ಣಿಸುತ್ತೇವೆ ಅಂತ ಹೇಳಿದ್ದಾರೆ.
ಸಂಸತ್ತಿನ ಚಳಿಗಾಲದ ಅಧಿವೇಶನದ ಮೊದಲ ದಿನವಾದ ಇಂದು ಕಾಂಗ್ರೆಸ್ ಸಂಸದೆ ರೇಣುಕಾ ಚೌಧರಿ ತಮ್ಮ ಸಾಕು ನಾಯಿಯೊಂದಿಗೆ ಸಂಸತ್ ಭವನಕ್ಕೆ ಆಗಮಿಸಿದ್ದು ವಿವಾದಕ್ಕೆ ಕಾರಣವಾಯಿತು. ಬೆಳಗ್ಗೆ ಸಂಸತ್ ಭವನದ ವಿಸಿಟರ್ಸ್ ಗ್ಯಾಲರಿ ಬಳಿಗೆ ಅವರು ಕಾರಿನಲ್ಲಿ ಸಾಕು ನಾಯಿ ಒಂದಿಗೆ ಆಗಮಿಸಿದ್ರು. ಈ ವಿಡಿಯೋ ವೈರಲ್ ಆಗ್ತಿದ್ದಂತೆ ಬಿಜೆಪಿ ಆಕ್ಷೇಪ ವ್ಯಕ್ತಪಡಿಸಿತು. ಸರ್ಕಾರ ನೀಡಿದ ಸಂಸದ ವಿಶೇಷ ಸವಲತ್ತನ್ನ ದುರ್ಬಳಕೆ ಮಾಡಿಕೊಂಡು ಹೀಗೆ ವರ್ತಿಸಬಾರದು ಅಂತ ಬಿಜೆಪಿ ಟೀಕಿಸಿತ್ತು. ಇದಕ್ಕೆ ಪ್ರತಿಕ್ರಿಯೆ ನೀಡಿದ ರೇಣುಕಾ ಚೌಧರಿ, ಸರ್ಕಾರ ಜೀವಿಗಳನ್ನ ಒಳಗೆ ಇರಿಸಲು ಇಷ್ಟಪಡುವುದಿಲ್ಲ, ಆದರೆ ಇದು ಚಿಕ್ಕ ಪ್ರಾಣಿ, ಯಾರನ್ನ ಕಚ್ಚುವುದಿಲ್ಲ, ಸಂಸತ್ತಿನ ಒಳಗಿನವರಂತೆ ಅಲ್ಲ, ಕಚ್ಚುವವರು ಒಳಗೆ ಕೂತಿದ್ದಾರೆ ಅಂತ ಬಿಜೆಪಿ ನಾಯಕರನ್ನ ಕುಟುಕಿದ್ರು. ಸಾಕು ಪ್ರಾಣಿಗಳನ್ನ ಒಳಗೆ ತರಲು ಪಾಸ್ ಬಿಲ್ ಮಂಡಿಸಿ ಮುಂದುವರೆದು, ನಾನು ನಾಯಿಯನ್ನ ಸ್ವಲ್ಪ ಸಮಯಕ್ಕೆ ಮಾತ್ರ ತಂದಿದ್ದೆ, ಅದನ್ನು ವಾಪಸ್ ಕಳಿಸಿದ್ದೇನೆ ಎಂದರು.
मैम, आप पर गंभीर आरोप लगा है कि एक वीडियो वायरल हो रहा है जिसमें दिख रहा है कि आप कुत्ता लेकर आए हैं, डॉग लेकर आए हैं, और फिर क्या ये प्रोटोकॉल का सीधा सीधा उल्लंघन नहीं है?
कौन सी प्रोटोकॉल? कहीं कानून बनी हुई है क्या? मैं रास्ते में आ रही थी, वहां एक स्कूटर वाला और कार वाले का टक्कर हुआ। उसके आगे ये छोटा पिल्ला निकल के सड़क पे घूम रही थी। मैंने सोचा ये किसी पहिए के नीचे आ जाएगी, सो मैं उठा के उसको गाड़ी में रखी और पार्लियामेंट आई और वापस भिजवा दी। गाड़ी भी गई, कुत्ता भी गई। तो किस बात की चर्चा चल रही है? असली डसने वाले और काटने वाले पार्लियामेंट में बैठे हैं, सरकार चलाते हैं, उसका कोई इतराज नहीं। हम किसी गूंगे जानवर का हम देखभाल करते हैं तो ये बड़ी मुद्दा और चर्चा बन गई। और कुछ है ही नहीं क्या सरकार के पास?
नहीं, कुत्ता कहाँ गया फिर? उसको लेके आप कहाँ गए?
मैं कहाँ गई? मैं पार्लियामेंट में हूँ। मैंने उसको घर पे भिजवा दी और बोली इसको रखो घर पे।
जी जी जी। अच्छा, आपने उस कुत्ते को अडॉप्ट किया और आप अपने घर पे रखे हुए हैं, टेक केयर कर रहे हैं।
अरे हाँ, मेरे पास ऐसे जो सड़क पे कुत्ते इंडी को डॉग्स काफी है, चाहिए तो तस्वीर पेश कर दूंगी। बेटे बीएलएस का मौत हो रहा है, वो ड्रामा दिख रहा है, और कुत्ते को हम रक्षा करें तो ये बड़ी ये प्रॉब्लम हो गई। और पार्लियामेंट में जो बैठ के हमको रोज डसते हैं उसका तो कोई फिक्र ही नहीं है।